Petition. One is adultery, where she is having an affair with other men.
ನಮಸ್ಕಾರ ವೀಕ್ಷಕರೇ, dodmane ಒಳಗೆ ಗುಟ್ಟಾಗಿದ್ದಂತಹ ಈ ಡಿವೋರ್ಸ್ ಕೇಸ್ ಈಗ ಬಟಾ ಬೈಲಾಗಿರೋದು ಎಲ್ರಿಗೂ ಕೂಡ ಆಶ್ಚರ್ಯ ಪಡುವಂತಹ ವಿಷಯಗಳನ್ನ ಅವರ ಪರ ವಕೀಲರು ಈಗ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಈಗ ತುಂಬಾ ಚರ್ಚೆ ಆಗ್ತಿರೋ ಈ ವಿಷಯಗಳು ಯಾವುದು ಅಂದ್ರೆ, ಒಂದು yuvarajkumar ಅವರ ಪತ್ನಿಗೆ ಅಕ್ರಮ ಸಂಬಂಧ ಇರೋದು, ಅದು ಯಾರ ಜೊತೆ ಅಂದರೆ ರಾಧಯ್ಯ ಅವರ ಜೊತೆಗೆ ಅಂತ ಈಗ ಕೇಳಿ ಬರ್ತಾ ಇದೆ. ಹಾಗೆ ಇನ್ನು ಆಶ್ಚರ್ಯ ಮತ್ತು ಕುತೂಹಲ ವಿಷಯ ಏನು ಅಂದರೆ, saptami Gowda ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. yuvarajkumar ಅವರ ಗೆಳತಿ ಪ್ರೇಯಸಿ ಅಂತಾನೆ ಶ್ರೀದೇವಿ ಅವರು ನೋಟಿಸ್ ಮಾಡಿದ್ದಾರೆ. ವೀಕ್ಷಕರೇ, ಹಲವು ಕುತೂಹಲ ಆಶ್ಚರ್ಯ ವಿಷಯಗಳೊಂದಿಗೆ ಈ ಪ್ರಕರಣ ಡಿವೋರ್ಸ್ ಹಂತಕ್ಕೆ ಬಂದು ನಿಂತಿದೆ. ಯಾವೆಲ್ಲ ಆರೋಪಗಳು ನಿಜ, ಯಾವೆಲ್ಲ ಆರೋಪಗಳು ಸುಳ್ಳು ಅನ್ನೋದನ್ನ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ವೀಕ್ಷಕರೇ, yuvarajkumar ಮತ್ತು ಶ್ರೀದೇವಿ ಭೈರಪ್ಪ ವಿಚ್ಛೇದನ ವಿಚಾರ ಈಗ ಬೀದಿ ರಂಪಾಟವಾಗಿದೆ. ಇಬ್ಬರೂ ಕೂಡ ಆರೋಪ ಪ್ರತ್ಯಾರೋಪಗಳಲ್ಲಿ ತೊಡಗಿದ್ದು ಶಾಕಿಂಗ್ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರೆ. yuvarajkumar ಪರ ವಕೀಲರು ಶ್ರೀದೇವಿ ಭೈರಪ್ಪ ಅವರಿಗೆ ಅನೈತಿಕ ಸಂಬಂಧ ಇತ್ತು ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವೀಕ್ಷಕರೇ, ಮಾಧ್ಯಮಗಳ ಜೊತೆ ಮಾತನಾಡಿದಂತಹ ವಕೀಲ್ ಸೀರಿಯಲ್ ಪ್ರಸಾದ್ ಏನ್ ಹೇಳ್ತಾರೆ ಅಂದ್ರೆ, ಮಾನಸಿಕ ಮತ್ತು ದೈಹಿಕ ಹಲ್ಲೆ ಮೇಲೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ ಅಂದಿದ್ದಾರೆ. ಶ್ರೀದೇವಿ ಬೇರೆ ವ್ಯಕ್ತಿ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದಾರೆ, ಮೊದಲು ಈ ಬಗ್ಗೆ ಲೀಗಲ್ ನೋಟಿಸ್ ಕೊಡಲಾಗಿತ್ತು ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಶ್ರೀದೇವಿ ಅವರಿಗೆ ರಾಧಯ್ಯ ಎನ್ನುವರ ಜೊತೆ ಸಂಬಂಧ ಇತ್ತು. ಯುವ ಜೊತೆಗಿನ ಮದುವೆಗೂ ಮುನ್ನವೇ ಆಕೆಗೆ ಬೇರೆ ಸಂಬಂಧವಿತ್ತು. ಈ ಬಗ್ಗೆ ಲೀಗಲ್ ನೋಟಿಸ್ ಕೂಡ ಅವರಿಗೆ ಕಳಿಸಲಾಗಿದೆ. ವೀಕ್ಷಕರೇ, ಆ ಸಂದರ್ಶನದಲ್ಲಿ ವಕೀಲರು ಹಣಕಾಸಿನ ವಿಚಾರದಲ್ಲೂ ಕೂಡ ಮೋಸ ಆಗಿದೆ ಅಂತ ಹಂಚಿಕೊಂಡಿದ್ದಾರೆ. ಅದೇನೆಂದ್ರೆ, Rajkumar ಅಕಾಡೆಮಿಯಲ್ಲಿ ಶ್ರೀದೇವಿ ಪಾಲುದಾರರಾಗಿದ್ರು. ಆ ಅಕಾಡೆಮಿಗೆ ಸೇರಿದ 3 ಕೋಟಿ ರೂಪಾಯಿ ಹಣವನ್ನ ಅವರ ಖಾತೆಗೆ ಹೋಗಿದೆ. ಯುವ ಕುಟುಂಬದ ಹೆಸರನ್ನ ಕೆಟ್ಟದಾಗಿ ಬಳಸಿಕೊಂಡಿದ್ದಾರೆ. ಅಕಾಡೆಮಿ ಹಣದಲ್ಲಿ ಮೈಸೂರಿನಲ್ಲಿ 20 ಸೈಟ್, ಬೆಂಗಳೂರಿನಲ್ಲಿ ಫ್ಲಾಟ್ ಕೂಡ ಖರೀದಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಬಳಿ ಎಲ್ಲದಕ್ಕೂ ಕೂಡ ಸಾಕ್ಷಿ ಇದೆ. ಇಮೇಲ್ಗಳು, ಮೆಸೇಜ್ಗಳು ನಮ್ಮ ಬಳಿ ಇವೆ. ಶ್ರೀದೇವಿ ಸ್ನೇಹಿತೆಯೇ ಆಕೆಗೆ ಯುವ ಬಾಳನ್ನ ಹಾಳು ಮಾಡಬೇಡ ಅಂತ ಕಳಿಸಿರುವಂತಹ ಮೆಸೇಜ್ ನಮ್ಮ ಹತ್ರ ಇದೆ ಅಂತ ವಕೀಲರು ಹೇಳಿದ್ದಾರೆ. ವೀಕ್ಷಕರೇ, ಶ್ರೀದೇವಿ ಅವರು Rajkumar ಅಕಾಡೆಮಿಯನ್ನ ಬಿಟ್ಟು ಹೋಗುವ ಸಂದರ್ಭದಲ್ಲಿ ನಿನ್ನ ಜೊತೆ ಜೀವಿಸಲು ನನಗೆ ಮನಸ್ಸಿಲ್ಲ ಅಂತ ಹೇಳಿದ್ರಂತೆ. ಬೆಂಗಳೂರಿನಲ್ಲಿ ಇರಲು ಇಷ್ಟ ಇಲ್ಲ, USಗೆ ಬಾ ಅಂತ ಯುವರಾಜ್ಗೆ ಬಲವಂತ ಮಾಡಿದ್ರಂತೆ. 4ರಿಂದ 4.5 ಕೋಟಿ ರೂಪಾಯಿ ಹಣ ತೆಗೆದುಕೊಂಡು ಹೋಗಿದ್ದಾರೆ. ಯುವ ಕುಟುಂಬದ ಹೆಸರಿನಲ್ಲಿ ಸಾಲ ಮಾಡಿ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ರಾಧಯ್ಯ ಎನ್ನುವ ವ್ಯಕ್ತಿ ಜೊತೆ ಶ್ರೀದೇವಿ ಅವರು ಅಕ್ರಮ ಸಂಬಂಧನ ಹೊಂದಿದ್ರು. ಮದುವೆ ಆದ್ಮೇಲೂ ಕೂಡ ಇಬ್ಬರು ಸಂಬಂಧವನ್ನ ಮುಂದುವರಿಸಿದ್ರು. ರಾಧಯ್ಯ ಎನ್ನುವರಿಗೆ ಇತ್ತೀಚೆಗೆ ಮದುವೆ ಆಗಿದೆ. ಹೆಂಡತಿ ಮನೆಯಲ್ಲಿ ಇಲ್ಲದಿದ್ದಾಗ ರಾಧಯ್ಯ ಶ್ರೀದೇವಿಯನ್ನ ಭೇಟಿ ಆಗ್ತಿದ್ರು ಅಂತ ಹೇಳಿದ್ದಾರೆ. ಯುವ ಅಮೆರಿಕಗೆ ಹೋಗಲು ಒಪ್ಪದೇ ಇದ್ದಾಗ ರಾಧಯ್ಯ ಅವರ ಸಹಾಯದಿಂದ ಮಗು ಪಡೆಯುತ್ತೇನೆ ಅಂತ ಕೂಡ ಹೇಳಿರುವುದಾಗಿ ವಕೀಲರು ಆರೋಪಿಸಿದ್ದಾರೆ. ವೀಕ್ಷಕರೇ, ಅದೇ ರೀತಿ ಶ್ರೀದೇವಿ ಅವರು ಕೂಡ ಕಳಿಸಿರುವಂತಹ ಲೀಗಲ್ ನೋಟಿಸ್ನಲ್ಲಿ ಓರ್ವ ನಟಿಯ ಹೆಸರನ್ನ ಉಲ್ಲೇಖಿಸಿದ್ದಾರೆ. ಅಷ್ಟಕ್ಕೂ ಆಕೆ ಬೇರೆ ಯಾರೂ ಅಲ್ಲ, saptami Gowda.
ವೀಕ್ಷಕರೇ, ಆ ನೋಟಿಸ್ನಲ್ಲಿ ಏನಿದೆ ಅಂದರೆ, 9 ವರ್ಷಗಳು ಶ್ರೀದೇವಿ ತನ್ನ ಕುಟುಂಬದ ಹಿತಾಸಕ್ತಿಯನ್ನು ರಕ್ಷಿಸುವ ಉದ್ದೇಶದಿಂದ ಎಲ್ಲ ಮಾನಸಿಕ, ಆರ್ಥಿಕ ಮತ್ತು ದೈಹಿಕ ಕಿರುಕುಳಗಳನ್ನು ಸಹಿಸಿಕೊಂಡು ಬಂದಿದ್ದೇನೆ. ನಿಮ್ಮ ಕಕ್ಷಿದಾರ ಅವರ ಸಹನಟಿ saptami Gowda ಜೊತೆ ಸಂಬಂಧನ ಹೊಂದಿದ್ದಾರೆ. ಸುಮಾರು 1 ವರ್ಷದಿಂದ saptami Gowda ಜೊತೆ ಸಂಬಂಧವನ್ನ ಹೊಂದಿದ್ದಾರೆ. ಕಾನೂನು ನೋಟಿಸ್ ನೀಡುವ ಮೂಲಕ ನಮ್ಮ ಕಕ್ಷಿದಾರರ ವಿರುದ್ಧ ತನ್ನ ಕ್ರೂರ ಉದ್ದೇಶವನ್ನು ದೃಢಪಡಿಸಿದ್ದಾರೆ. ಹೀಗೆಂದು ವಕೀಲರ ಮೂಲಕ ಹೇಳಿಕೆಯನ್ನ ಬಿಡುಗಡೆಗೊಳಿಸಿದ್ದಾರೆ. ವೀಕ್ಷಕರೇ, ರಾಜ್ ಕುಟುಂಬದಲ್ಲಿ ವಿಚ್ಛೇದನ ಎಂಬ ಬಿರುಗಾಳಿ ಎದ್ದಿದ್ದು ಇದೇ ಮೊದಲ ಬಾರಿ. ಈ ನೋಟಿಸ್ಗೆ ಯುವರಾಜ್ ಆಗಲಿ ಅಥವಾ dodmane ಕುಟುಂಬದವರಾಗಲಿ ಇನ್ನು ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಆದರೆ ಪ್ರತಿಕ್ರಿಯೆ ಏನು ನೀಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ ಅಷ್ಟೇ. ಆದರೆ ವೀಕ್ಷಕರೇ, yuva rajkumar ಪರ ವಕೀಲರು ಸುದ್ದಿಗೋಷ್ಠಿಯನ್ನ ನಡೆಸಿ ಶ್ರೀದೇವಿ ಭೈರಪ್ಪ ವಿರುದ್ಧ ಸಾಲು ಸಾಲು ಗಂಭೀರ ಆರೋಪಗಳನ್ನು ಮಾಡಿದ್ರು. ಅದರಿಂದ ನೊಂದಂತಹ ಶ್ರೀದೇವಿ ಅವರು ಇನ್ಸ್ಟಾಗ್ರಾಂನಲ್ಲಿ ಭಾವುಕ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ. ಅದೇನಂದ್ರೆ, ವೃತ್ತಿಪರ ಸೌಹಾರ್ದತೆಯನ್ನ ಕಾಯ್ದುಕೊಳ್ಳಬೇಕಾದ ವ್ಯಕ್ತಿಯೇ ಸಾರ್ವಜನಿಕವಾಗಿ ಒಬ್ಬ ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ ಕೀಳುಮಟ್ಟದ ಸುಳ್ಳು ಆರೋಪಗಳನ್ನು ಮಾಡ್ತಿರೋದು ಅತ್ಯಂತ ದುರದೃಷ್ಟಕರ ಹಾಗೂ ಬಹಳ ನೋವನ್ನುಂಟು ಮಾಡಿದೆ. ಕಳೆದ ಕೆಲವು ತಿಂಗಳಿಂದ ಆದ ಅನೇಕ ನೋವುಗಳ ಹೊರತಾಗಿಯೂ ನಾನು ಕುಟುಂಬದ ಗೌರವ ಕಾಪಾಡಿಕೊಳ್ಳಲು ಮೌನನಾಗಿದ್ದೆ. ಆದರೆ ನನ್ನ ಸಭ್ಯತೆ ಹಾಗೂ ಮಾನವೀಯತೆಯನ್ನ ಗೌರವಿಸದೆ ಕೀಳುಮಟ್ಟದ ಆರೋಪಗಳನ್ನು ಮಾಡುತ್ತಿರೋದು ದುರದೃಷ್ಟಕರ. ಸತ್ಯ ಮತ್ತು ನ್ಯಾಯವು ಖಂಡಿತ ಮೇಲುಗೈ ಸಾಧಿಸುತ್ತದೆ ಎಂದು ನಾನು ನಂಬಿದ್ದೇನೆ. ಹೀಗೆಂದು ಶ್ರೀದೇವಿ ಅವರು ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ವೀಕ್ಷಕರೇ, yuva rajkumar ಅವರ ಮಾವ ಅಂದ್ರೆ ಶ್ರೀದೇವಿ ಅವರ ತಂದೆ ಭೈರಪ್ಪನವರು ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ. ಅವರು dodmane ಅಂತ ಹೇಳ್ಕೊಳ್ಬಾರ್ದು, ಇದನ್ನ ನಾವು ನಿರೀಕ್ಷಿಸಿರಲಿಲ್ಲ. ನನ್ನ ಮಗಳು ನವೆಂಬರ್ನಲ್ಲಿ ಅಮೆರಿಕದಿಂದ ಬಂದಾಗ ಅವರು ಗಲಾಟೆ ಮಾಡಿದ್ರು. ಆಗ ನನ್ನ ಮಗಳು ಹತ್ಕೊಂಡು ಫೋನ್ ಮಾಡಿದ್ಲು. ಆಗ ಮಾತನಾಡಲು ಅವರ ಮನೆಗೆ ಹೋದಾಗ ಯುವ ಜೊತೆ ಮಾತನಾಡೋಕೆ ಅವರ ತಂದೆ ತಾಯಿ ನಮ್ಮನ್ನ ಬಿಡ್ಲಿಲ್ಲ. ಆತ ಕೂಡ ತನಗೆ ಬಿಡುವು ಇಲ್ಲ ಅಂತ ಹೇಳಿ ಹೊರಟು ಹೋದ್ರು. ಹೀಗೆಂದು ಯುವ ಜೊತೆಗಿನ ಮನಸ್ತಾಪದ ಬಗ್ಗೆ ಮಾತನಾಡಿದ್ದಾರೆ. ನನ್ನ ಮಗಳು ಕಿರುಕುಳ ಮಾಡ್ತಿದ್ದಾಳೆ ಅಂತ ಆರೋಪವನ್ನ ಹೊರಿಸಿದ್ದಾರೆ. ನನ್ನ ಮಗಳು ಕಿರುಕುಳ ನೀಡುವಂತವಳು ಅಲ್ಲೇ ಅಲ್ಲ. ಡಿಸೆಂಬರ್ನಲ್ಲಿ ಇಲ್ಲಿಗೆ ಬರ್ತೀನಿ ಅಂತ ಅಂದ್ರು. ಬಂದು ಸುಮ್ಮನೆ ಕೂರಿಸಿದ್ರು. ಮಗಳು ತಪ್ಪು ಏನು ಅಂತ ನಾನು ಕೇಳಿದ್ದಕ್ಕೆ ಉತ್ತರವನ್ನ ಕೊಡ್ಲಿಲ್ಲ. ನನ್ನ ಮಗಳು ವಿದ್ಯಾವಂತೆ, ದುಡಿದು ತಿನ್ನುವಂತಹ ಶಕ್ತಿ ಇರುವಂತವಳು. ಆ ಹುಡುಗ SSLC ಆದ್ರೂ ನಾನು ಮದುವೆ ಮಾಡಿಕೊಟ್ಟೆ ಅಂತ ಶ್ರೀದೇವಿ ಅವರ ತಂದೆ ಭೈರಪ್ಪನವರು ಹೇಳಿದ್ದಾರೆ. ಅವರು ನನ್ನ ಮಗಳನ್ನ ಮದುವೆ ಮಾಡಿಕೊಡಿ ಅಂತ ಹಿಂಸೆ ಮಾಡಿದ್ರು, ತುಂಬಾ ಒತ್ತಾಯ ಮಾಡಿದ್ರು. ಆಮೇಲೆ ನಾವು ಒಪ್ಕೊಂಡು ನಿಶ್ಚಿತಾರ್ಥ ಮಾಡಿದೆವು. ಆ ನಂತರವೂ ಬೇಡ ಮದುವೆ ಬೇಡ ಅನಿಸ್ತಾ ಇದೆ ಅಂತ ನಾನು ನನ್ನ ಮಗಳಿಗೆ ಹೇಳಿದ್ದೆ. ಆಮೇಲೆ ನಾನೇ ಅವನಿಗೆ ಮನಸ್ಸೋತೆ. ಯಾಕಂದ್ರೆ ಯುವರಾಜ್ ನನ್ನ ಜೊತೆ ತುಂಬಾ ಚೆನ್ನಾಗೇ ಇದ್ರು. ನನಗೆ ಹುಷಾರಾಗಿಲ್ಲ ಅಂದಾಗ ಮಗಳು ಅಳಿಯ ಬರ್ತಾ ಇದ್ರು, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು. ನನಗೆ ತಿಳಿದ ಮಟ್ಟಿಗೆ ಮನೆಯವರದ್ದೇ ಸಮಸ್ಯೆ. ಮನೆಯವರೇ ಯುವರಾಜ್ಗೆ ಕೇಳಿಕೊಟ್ಟು ಈ ತರ ಟಾರ್ಚರ್ ಮಾಡಿಸ್ತಾ ಇದ್ದಾರೆ ಎಂದು ಯುವ ಕುಟುಂಬದವರ ವಿರುದ್ಧ ಭೈರಪ್ಪ ಅವರು ಆರೋಪವನ್ನ ಮಾಡಿದ್ದಾರೆ. ವೀಕ್ಷಕರೇ, ಇಡೀ ರಾಜ್ಯವೇ ತಿರುಗಿ ನೋಡುವಂತೆ ಮ್ಯಾರೇಜ್ ಆಗಿದ್ದಂತಹ yuva rajkumar ಅವರ ಬಾಳಲ್ಲಿ ಕೇವಲ 5 ವರ್ಷ ಕಳೆಯುವ ಮುನ್ನವೇ ಬಿರುಗಾಳಿ ಎದ್ದಿದೆ. ಈ ಸಮಯದಲ್ಲಿ ಅಶ್ವಿನಿ ಪುನೀತ್ rajkumar ಅವರು ಯುವರಾಜ್ ವಿಚಾರದ ಬಗ್ಗೆ ಚರ್ಚಿಸುತ್ತಿದ್ದಾರೆ. ಅಶ್ವಿನಿ ಪುನೀತ್ rajkumar ಅವರು yuva rajkumar ಸಂಸಾರವನ್ನ ಸರಿ ಮಾಡ್ತಾರಾ, ಡಿವೋರ್ಸ್ ನಿರ್ಧಾರದಿಂದ yuva rajkumar ಹಿಂದೆ ಸರಿತಾರಾ ಎಂಬ ಪ್ರಶ್ನೆ ಅಭಿಮಾನಿಗಳನ್ನ ಇದೀಗ ಕಾಡ್ತಿದೆ.
ವೀಕ್ಷಕರೇ,
yuva rajkumar ಮತ್ತು ಶ್ರೀದೇವಿ ಭೈರಪ್ಪ ಅವರ ವಿಚ್ಛೇದನ ವಿಚಾರ ಈಗ ಎಲ್ಲೆಲ್ಲೂ ಸಂಚಲನ ಎಬ್ಬಿಸಿದೆ. ಅದರಲ್ಲೂ Dr rajkumar ಅವರ ಕುಟುಂಬದಲ್ಲಿ ಈ ಕುರಿತು ಮೌನ ಆವರಿಸಿದೆ. ಅಭಿಮಾನಿಗಳು ಕೂಡ ಈ ಸುದ್ದಿ ಕೇಳಿ ನೋವು ಪಟ್ಟಿದ್ದಾರೆ. ಹೀಗಾಗಿ ಈ ಘಟನೆಗಳಿಗೆ ಆದಷ್ಟು ಬೇಗ ಬ್ರೇಕ್ ಬೀಳಬೇಕು, ನಾವು ಕೇಳಿದ ಸುದ್ದಿ ಸುಳ್ಳಾಗ್ಲಿ ಅಂತ ಅಭಿಮಾನಿಗಳು ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ.
ಈ ಬೆನ್ನಲ್ಲೇ dodmane ಹಿರಿಯರು ಈ ವಿಚಾರವನ್ನ.
ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಸಮಸ್ಯೆ ಸರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈಗಲಾದ್ರೂ ಈ ಸಮಸ್ಯೆ ಸರಿಯಾಗುತ್ತಾ ಅಥವಾ ಮತ್ತಷ್ಟು ಜಟಿಲವಾಗಿ ಮುಂದುವರಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಅಷ್ಟೇ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.